ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ 7ಗೆ ಸ್ವಾಗತ. ಮೀನಾಕ್ಷಿ ನೆಲ್ಗಳಿ ಡೋಂಗಿ ನಾಯಕಿ, ನಾಜೀರ್ ಭಗವಾನರಿಗೆ ಬೆನ್ನಿಗೆ ಚೂರಿ ಹಾಕಿದ್ದಾರೆ ಅಂದ್ರು ಅನಸೂಯ ಗಂಗಮ್ಮ ಸಾಧುನವರು. ಹೌದು, ಬೆಳಗಾವಿ ಜಿಲ್ಲೆ ಕಿತ್ತೂರು ತಾಲೂಕಿನ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಚುನಾವಣೆ ಕಾವು ದಿನೇ ದಿನೇ ಜೋರಾಗಿದೆ. ಬರುವ 28ರಂದು ಚುನಾವಣೆ ನಡೆಯಲಿದೆ. ಈ ಬಾರಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಚುನಾವಣೆ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಲೇಟೆಸ್ಟ್ ವಿಷಯ ಅಂದ್ರೆ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಚುನಾವಣೆ ಮಹಿಳಾ ಅಭ್ಯರ್ಥಿ ಸ್ಥಾನಗಳಿಗೆ ಸ್ಪರ್ಧಿಸಿರುವ ಹಾಲಿ ಮಹಿಳಾ ನಿರ್ದೇಶಕಿ ಮೇಲೆ ಮೀನಾಕ್ಷಿ ನೆಲ್ಗಳಿ ವಿರುದ್ಧ ನಾಸಿರ್ ಭಗವಾನ್ ಪ್ಯಾನೆಲ್ನಿಂದ ಮಹಿಳಾ ನಿರ್ದೇಶಕಿ ಸ್ಥಾನಕ್ಕೆ ಸ್ಪರ್ಧಿಸಿರುವ ಅನಸೂಯ ಗಂಗಮ್ಮ ಸಾಧುನವರ್ ಹಾಗೂ ಮಹಿಳಾ ತಂಡ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಮೀನಾಕ್ಷಿ ನೆಲ್ಗಳಿ ಒಂದು ಡೋಂಗಿ ನಾಯಕಿ. ಕಳೆದ ಬಾರಿ ನಾಜೀರ್ ಭಗವಾನ್ ಹೆಸರಿನ ಮೇಲೆ ಗೆದ್ದು ಬಂದು ನಾಜೀರ್ ಭಗವಾನ್ಗೆ ಬೆನ್ನಿಗೆ ಚೂರಿ ಹಾಕಿದ ಕೆಲಸ ಮಾಡಿದ್ದಾರೆ ಅಂದಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿ, ನಾನು ನಾಜೀರ್ ಭಗವಾನ್ ಪ್ಯಾನೆಲ್ನಿಂದ ಸ್ಪರ್ಧೆ ಮಾಡಿದ್ದು, ನನ್ನ ಚಿಹ್ನೆ ಹಸಿಮೆಣಸಿನಕಾಯಿ ಇದ್ದು ನನಗೆ ಮತ್ತು ನನ್ನ ಪ್ಯಾನೆಲ್ಗೆ ಮತ ನೀಡಿ ಎಂದು ಮನವಿ ಮಾಡಿದ್ದಾರೆ.
ಏ ಮೀನಾಕ್ಷಿ ನೆಲಗಡೆ, ಏನು 5 ವರ್ಷ ಎಲೆಕ್ಷನ್ ನಲ್ಲಿ ಆಡಳಿತ ನಡೆಸಿ ಮಹಿಳಾ ಅಭ್ಯರ್ಥಿಯಾಗಿ ಏನ್ ಕಡದ ಕಟ್ಟೆ ಹಾಕಿದ್ಯಾ? TC ಕೊಡಿಸ್ತೀನಿ ಅಂತ ಡೊಂಗಿ ಕೊಚ್ಕೊಂಡು ಎಲ್ಲಿದೆ ನಿನ್ನ TC? ಯಾ TCನೂ ಇಲ್ಲ, ಏನು ಇಲ್ಲ. ಸಣ್ಣಗೆ ಸಕ್ಕರೆ ಮೇದು ಮೇದು AC room ನಲ್ಲಿ ಕುಂತು ನೀನು ರೈತರ ಬೆನ್ನಿಗೆ ಚೂರಿ ಹಾಕಿದೀಯ. ನೀನು ಒಂದು ನಮ್ಮ ರೈತರ ಕಣ್ಣೀರು ನಿನಗೇನು ಗೊತ್ತು? ನಮ್ಮಂತ ಮಹಿಳೆಯರು ಎಲ್ಲಿ ಇಲ್ಲ. ಮತ್ತ ನಾವು 1 ಎಕರೆ ಕಳೆ ತೆಗೆಯೋದು ನೀನು ಬಂದು ಕಳೆ ತೆಗೆದ್ರೆ ಗೊತ್ತಾಗ್ತದೆ. 1 ಟನ್ ಕಬ್ಬು ಬೆಳೆಸ್ಬೇಕಾದ್ರೆ ನಾವು ಎಷ್ಟ ಕಷ್ಟ ಪಡ್ತೇವೆ ನಿನಗೆ ಗೊತ್ತೇನು? ನೀನು ಅಲ್ಲೇ ಕುಂತು ಸಣ್ಣಗೆ ಸಕ್ಕರೆ ಮೇಯ್ದು 5 ವರ್ಷ ಆಡಳಿತ ನಡೆಸಿ ಈಗ ಮತ್ತೆ ಸಕ್ಕರೆ ಮೇಯಕ್ಕೆ ಬಂದಿದೀಯಲ್ಲ, ನಿನಗೆ ನಾಚಿಕೆ ಬರೋದಿಲ್ವಾ? ನಿನಗೆ ಡಂಗಿ ಕೊಚ್ಕೊಳ್ಳೋದಂದ್ಬಿಟ್ಟು ಮತ್ತೇನು ಗೊತ್ತೇ ಇಲ್ವಾ? ಯಾವ ಮುಖ ಇಟ್ಕೊಂಡು ಮತ್ತೆ ಎಲೆಕ್ಷನ್ಗೆ ವೋಟ್ ಮಾಡಿ ಅಂತ ನಿಂತ್ಕೊಂಡಿದೀಯ? ಯಾ ಯಾ ನಾಸಿರ್ ಭಗವಾನ್ ಪೆನಲ್ ನಲ್ಲಿ ಅವರ ಇದ್ರಲ್ಲಿ ಆರಿಸಿ ಬಂದಿದೀಯಾ, ಈಗ ಅವ್ರಿಗೆ ಬೆನ್ನಿಗೆ ಚೂರಿ ಹಾಕ್ಲಿಕ್ಕೆ ನಿಂತಿದ್ಯಾ? ಈ ನೈತಿಕತೆ ಅನ್ನೋದೇ ಇಲ್ವಾ ನಿನಗೆ? ಮಾನ ಮರ್ಯಾದೆ ಅನ್ನೋದೇ ಇಲ್ಲ. ಒಂದು ಹೆಣ್ಮಗಳಾಗಿ ಈ ತರ ಮಾಡಿ ಡೊಂಗಿ ಕೊಚ್ಕೊಂಡು ಸಕ್ಕರೆ ಎಲ್ಲ ಮೀದು ಸಾಕಾಗಿಲ್ವಾ? ಇನ್ನು ಸಕ್ಕರೆ ಮೇಯಕ್ಕೇನೆ ಮತ್ತೆ ಬಂದಿದೀಯಾ? ಇವು ಈ ಮೀನಾಕ್ಷಿ ನೆಲಗಡವರಿಗೆ ವೋಟ್ ಮಾತ್ರ ಯಾರು ಮಾಡಕ್ ಹೋಗ್ಬೇಡ್ರಿ. ಏಕೆಂದ್ರೆ ಮೋಸ ಹೋಗಿ ಬೋಗೂರ್ ಇರೋ ರೈತರಿಗೆ ಮಾತ್ರ ಬೆನ್ನಿಗೆ ಚೂರಿ ಹಾಕಿದ್ದಾರೆ, ಇನ್ ನಮ್ಗೆ ಚೂರಿ ಹಾಕ್ಲಿಕ್ಕೆ ಬರ್ತಿದ್ದಾರೆ. ನಾವು ಹುಷಾರಾಗಿ ಇದ್ದೇವೆ. ಹಾಗಾಗಿ ನಮ್ಮ ಸಹೋದರಿಯಾದ ಅನಸೂಯ ಗಂಗಪ್ಪ ಸಾಧನವರವ್ರನ್ನ ಭಗವಾನ್ ಪೆನಲ್ ನಲ್ಲಿ, ನಾಸಿರನ್ನ ಭಗವಾನ್ ಪೆನಲ್ ನಲ್ಲಿ ಮಹಿಳಾ ಕ್ಯಾಂಡಿಡೇಟ್ ಆಗಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದೇವೆ. ನಮ್ಮ ಅವರ ಗುರುತು ಹಸಿ ಮೆಣಸಿನಕಾಯಿ ಗುರುತಿಗೆ ಎಲ್ಲರೂ ರೈತ ಬಾಂಧವರು ಬಹುಮತದಿಂದ ಆರಿಸಿ ತರಬೇಕು.
ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಪ್ರಕಾಶ್ ಸಾಧುನವರವರು ಹಾಗೂ ಅನ್ಶಿವ್ಯ ಗಂಗಪ್ಪ ಸಾಧುನವರು ನನ್ನ ತಾಯಿಯವರು. ಇವರು ಇದೇ 28ನೇ ತಾರೀಕು ಚುನಾವಣೆ ನಡೆಯುತ್ತಿರುವ ಇದೊಂದು ಮಲಪ್ರಭಾ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆಗೆ ನಾಸಿರಣ್ಣ ಭಗವಾನ್ ಪೆನಲ್ಗೆ ನಿಂತಿದ್ದಾರೆ. ಇವರ ಗುರುತು ಹಸಿಮೆಣಸಿನ್ಕಾಯಿ. ಅಲ್ಲಿಂದ ಅವರ ಪೆನಲ್ಗೆ ಎಲ್ಲ ರೈತ ಬಾಂಧವರು ಎಲ್ಲ ಒಂದು 10 ಅಮೂಲ್ಯವಾದ ಮತವನ್ನು ನೀಡಿ ಅವರನ್ನು ವಿಜೇತವಾಗಿ ಗೆಲ್ಲಿಸಬೇಕು.
ವರದಿ ಬಸವರಾಜ್, Janata Times7, Kittur.